TV24 Kannada ನ್ಯೂಸ್ಗೆ ಸ್ವಾಗತ. Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ವಿದ್ಯಾನಗರದ ಬೂತ್ ನಂಬರ್ 91ರಲ್ಲಿ ಮತಯಂತ್ರ ಕೈಕೊಟ್ಟಿದೆ. ಸುಮಾರು 45 ನಿಮಿಷಗಳವರೆಗೂ ಮತಯಂತ್ರ ಸ್ತಬ್ಧವಾಗಿದೆ. ಮತಯಂತ್ರ ರಿಪೇರಿಗೆ ಬಾರದ ಅಧಿಕಾರಿಗಳು ನೂರಾರು ಸಂಖ್ಯೆಯಲ್ಲಿ ಮತವನ್ನ ಚಲಾಯಿಸಲು ಬಂದ ಪುರುಷ ಮತದಾರರು ಮತ್ತು ಮಹಿಳಾ ಮತದಾರರು ಹೈರಾಣಾಗಿ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕಿದ್ದಾರೆ. ಇನ್ನೂ ಕೂಡ ಮತಯಂತ್ರ ಪ್ರಾರಂಭವಾಗಿಲ್ಲ. ಸರದಿ ಸಾಲಲ್ಲಿ ನಿಂತು ಮತ ಚಲಾಯಿಸಲು ಬಂದು ಮತದಾರರಿಗೆ ಏನಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.